Guarantee, guarantee, guarantee. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ನರೇಂದ್ರ ಮೋದಿ ಅವರ 3.0 ಅಲೆ ಶುರುವಾಗಿಬಿಟ್ಟಿದೆ. 72 ಸಚಿವರ ಕೇಂದ್ರ ಸಂಪುಟ ಸಿದ್ಧವಾಗಿ ನಿಂತಿದೆ. NDA ಸರ್ಕಾರ ರಚನೆಯಾಗಿದೆ. ಆದ್ರೆ ಮೋದಿ ಮತ್ತು ಅಮಿತ್ ಶಾ ಅವರ ಕೆಲವೊಂದು ನಡೆ ಒಂದಿಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕಿಬಿಟ್ಟಿದೆ. ಬಿಜೆಪಿಯ ರಾಷ್ಟ್ರಾಧ್ಯಕ್ಷ ಆಗಿರುವಂತಹ JP Nadda ಅವರು ಈಗ ಪ್ರಮಾಣ ವಚನವನ್ನ ಸ್ವೀಕರಿಸಿ ಕೇಂದ್ರ ಸಚಿವರಾಗಿದ್ದಾರೆ. ಹಾಗಾದ್ರೆ JP ನಡ್ಡರ ನಂತರ ಮುಂದಿನ ಉತ್ತರಾಧಿಕಾರಿ ಯಾರಾಗ್ತಾರೆ ಎನ್ನುವಂತ ಪ್ರಶ್ನೆ ಈಗ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದೆ. ಇನ್ನು ವಿನೋದ್ ತಾವ್ಡೆ ಇರ್ಬೋದು, ಸುನೀಲ್ ಬನ್ಸ್ವಾಲ್ ಇರ್ಬೋದು, ಓಂ ಬಿರ್ಲಾ ಹಾಗೂ ಕರ್ನಾಟಕದಿಂದ ಅದೊಂದು ಏಕೈಕ ಹೆಸರು ಬಹಳ ಮುನ್ನೆಲೆಗೆ ಬಂದು ಬಿಟ್ಟಿದೆ. ಮುಂದಿನ ಬಿಜೆಪಿಯ ರಾಷ್ಟ್ರಾಧ್ಯಕ್ಷ ಇವರು ಆಗ್ತಾರೆ ಅಂತ. ಹಾಗಾದ್ರೆ ಯಾರು ಗೊತ್ತಾ? ಕರ್ನಾಟಕದ BL Santhosh ಅವರ ಹೆಸರು ಈಗ ಮುನ್ನೆಲೆಗೆ ಬಂದು ಬಿಟ್ಟಿದೆ. ಹಾಗಾದ್ರೆ ಇವರು ಮುಂದಿನ ಬಿಜೆಪಿಯ ರಾಷ್ಟ್ರಾಧ್ಯಕ್ಷರು ಆಗ್ತಾರಾ? BL Santhosh ಬಿಜೆಪಿಯ ರಾಷ್ಟ್ರಾಧ್ಯಕ್ಷ ಆಗ್ತಾರಾ? BJP ಸಂಘಟನಾ ಕಾರ್ಯದರ್ಶಿಯಾಗಿ ಉತ್ತಮ ಸೇವೆ. ಬಿಜೆಪಿಯ ಸಂಘಟನಾ ಕಾರ್ಯದರ್ಶಿಯಾಗಿ ಇನ್ನು ಕರ್ನಾಟಕದಲ್ಲಂತೂ ಇವರ ಸಂಘಟನೆಯ ಶಕ್ತಿ ಹಾಗಿತ್ತು. ಕಾರ್ಯದರ್ಶಿಯಾಗಿ ಉತ್ತಮ ಸೇವೆಯನ್ನ ಮಾಡಿದ್ದಾರೆ. RSS ಮತ್ತು ಮೋದಿಯ ನಡುವೆ ಸೇತುವೆಯಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. RSSನ ಸಲಹೆ ಸೂಚನೆಗಳನ್ನ ಕೇಂದ್ರ ಸರ್ಕಾರದ ಮೋದಿ ಅವರಿಗೆ ತಲುಪಿಸುವಂಥದ್ದು, ಇನ್ನು ಅವೆಲ್ಲವನ್ನ ಕಾರ್ಯರೂಪಕ್ಕೆ ತರುವಂತ ಚಟುವಟಿಕೆಯಲ್ಲಿ ಬಹಳ ಚಾಕಚಕ್ಯತೆಯಿಂದ ಕೆಲಸವನ್ನ ಮಾಡಿದ್ದಾರೆ. ಸಂತೋಷ್ಗೆ ಸೈದ್ಧಾಂತಿಕ ನಿಷ್ಠೆ ಕೈ ಹಿಡಿಯುವ ಸಾಧ್ಯತೆ. BL Santhosh ಅವರು RSS ತಳಹದಿಯಿಂದ ಬಂದಂತವರು. RSS ಮತ್ತು ಅದರ ಹಿಂದುತ್ವ ಸಿದ್ಧಾಂತವನ್ನ ಮೂಲವಾಗಿ ನಂಬುದಂತವರು. ಅದರಿಂದನೇ ಇವತ್ತು ಸಂಘಟನಾ ಶಕ್ತಿಯಾಗಿ ಯುವ ಮನಸ್ಸುಗಳಿಗೆ ಸ್ಫೂರ್ತಿಯಾಗಿ RSS ಕಟ್ಟುವಲ್ಲಿ ಅದನ್ನ ಸರಿಯಾಗಿ ನಿಭಾಯಿಸೋದ್ರಲ್ಲಿ ಇವರು ನಿಸ್ಸೀಮರು. ಹೀಗಾಗಿ ಸಂತೋಷ್ ಅವರ ಸೈದ್ಧಾಂತಿಕ ನಿಷ್ಠೆಗೆ ಇವರಿಗೆ ಇವತ್ತು ಪ್ಲಸ್ ಆಗಿ ಕಾಣ್ತಾ ಇದೆ. ಕೇಡಾರ್ ಮಟ್ಟದಲ್ಲಿ ಕಾರ್ಯನಿರ್ವಹಿಸುವ ಚಾಕಚಕ್ಯತೆ. ಹೌದು, ಕೇಡಾರ್ ಮಟ್ಟದಲ್ಲಿ ತಳಹದಿಯ ಕಾರ್ಯಕರ್ತರೊಂದಿಗೆ ಸಕ್ರಿಯವಾಗಿದ್ದು BJP ಮತ್ತು RSS ಬೆಳವಣಿಗೆಗೆ ಸದಾ ಸಿದ್ಧರಾಗಿ ಕೆಲಸ ಮಾಡಿದ್ರಲ್ಲಿ ಸಂತೋಷ್ ಅವರ ಹೆಸರು ಸದಾ ಚಾಕಚಕ್ಯತೆಯಲ್ಲಿ ಮಿನುಗ್ತಾ ಇರುತ್ತೆ. BL Santhosh ಮೇಲೆ ಮೋದಿ ಶಾ ಜೋಡಿಗೆ ನಂಬಿಕೆ. ಮೋದಿ ಮತ್ತು ಅಮಿತ್ ಶಾ ಅವರು ಈಗಾಗಲೇ ಅವರನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಸಂಘಟನಾ ರೂಪದಲ್ಲಿ ಅವರನ್ನ ನೋಡಿದ್ದಾರೆ. ಇನ್ನು ಇವರು RSS ನಿಂದ ಬಲಿಷ್ಠವಾಗಿ ಕಾರ್ಯ ಮಾಡಿದ್ದಾರೆ, ಸಂಘಟನೆಯ ಕಟ್ಟಿದ್ದಾರೆ. ಇನ್ನು ತಳಮಟ್ಟದ ಕಾರ್ಯಕರ್ತರನ್ನ ಒಗ್ಗುಗೂಡಿಸಿ ಹಿಂದುತ್ವ ಇರುವಂತದ್ದು ಅವರ ಸೈದ್ಧಾಂತಿಕ ನಿಷ್ಠೆಗಾಗಿ ಕೆಲಸ ಮಾಡಿದ್ದು. ಹೀಗಾಗಿ ಮೋದಿ ಮತ್ತೆ ಅಮಿತ್ ಶಾ ಅವ್ರಿಗೆ ಇವರ ಮೇಲೆ ಒಂದ್ ರೀತಿ ಜಾಸ್ತಿ ಒಲವೇ ಇದೆ. ಆದರೆ ಸಂತೋಷ್ ವಿರುದ್ಧ ಬಣ ರಾಜಕೀಯ ಆರೋಪ ಇದೆ. ಸಂತೋಷ್ ಮತ್ತು ಯಡಿಯೂರಪ್ಪನವರ ನಡುವೆ ಒಂದಿಷ್ಟು ಬಣ ಆರೋಪಗಳು ಈ ಹಿಂದೆಯಿಂದ ಕೂಡ ಕೇಳಿ ಬರ್ತಿತ್ತು. ಈ ಹಿಂದೆ BJP ಸೋಲಿಕ್ಕೂ ಕೂಡ ಇವರ ಮೇಲೆ ಒಂದಿಷ್ಟು ಆರೋಪಗಳನ್ನ ಕೂಡ ಮಾಡಿದ್ರು.
2023ರಲ್ಲಿ ಕರ್ನಾಟಕದಲ್ಲಿ ಬಿಜೆಪಿಗೆ ಸೋಲಿಗೆ ಸಂತೋಷ್ ಕಾರಣ ಎನ್ನುವ ಆರೋಪ. 2023ರಲ್ಲಿ BL Santhosh ಅವರು ಯಾವ ಯಾವ ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡುವುದರ ವಿಚಾರವಾಗಿ ಕೆಲಸ ಮಾಡಿದ್ರು, ಬಹುತೇಕರು ಸೋತಿದ್ರು. ಹೀಗಾಗಿ ಕರ್ನಾಟಕದಲ್ಲಿ ಬಿಜೆಪಿಯ ಸೋಲಿಗೆ ಸಂತೋಷ್ ಅವ್ರ ಮೇಲೆ ಒಂದಿಷ್ಟು ಬಣ ಆರೋಪವನ್ನ ಮಾಡಿತ್ತು. ಹೀಗಾಗಿ ಒಂದಿಷ್ಟು ಮೈನಸ್ ಆಗಿ ಕಾಣಿಸ್ತಾ ಇದೆ. ಟಿಕೆಟ್ ಹಂಚಿಕೆಯಲ್ಲಿ ಸಂತೋಷ್ ಎಡವಟ್ಟೆ ಕಾರಣ. BL Santhosh ಅವರು RSS ಹಿನ್ನೆಲೆಯಿಂದ ಬಂದವರು. ಅವರ ಸಂಘಟನಾ ಶಕ್ತಿ ಆಗಿತ್ತು. ತಳಮಟ್ಟದ ಕಾರ್ಯಕರ್ತರು ಅವರ ಮಾತನ್ನ ಸದಾ ಕೇಳಿಸ್ತಾ ಇದ್ರು. ಆದ್ರೆ 2023ರಲ್ಲಿ ಅವರ ನಿರ್ಧಾರಗಳು ಟಿಕೆಟ್ ನೀಡುವ ವಿಚಾರದಲ್ಲಿ, ಅಭ್ಯರ್ಥಿಯನ್ನ ಆಯ್ಕೆ ಮಾಡುವಂತ ನಿಟ್ಟಿನಲ್ಲಿ ಇವರೆಲ್ಲೋ ಎಡವಿದ್ರು. ಹೀಗಾಗಿ ಇವ್ರ ಮೇಲೆ ನೇರ ನೇರ ಆರೋಪಗಳು ಕೂಡ ಕೇಳಿಬಂದಿತ್ತು. ಆದರೂ ಸಂಘದ ಮುಖಂಡರು ಮೋದಿಗೆ ಸಂತೋಷ್ ಮೇಲೆ ಒಲವು. ಸಂತೋಷ್ ಅವ್ರ ಮೇಲೆ ಮೋದಿ ಹಾಗೂ ಹೈಕಮಾಂಡ್ ಲೆವೆಲ್ವರೆಗೂ ಕೂಡ ಅವ್ರ ಮೇಲೆ ಎಲ್ಲರಿಗೂ ಒಂದು ನಂಬಿಕೆಯ ನಿಷ್ಠಾವಂತ ಎನ್ನುವಂತ ಭಾವನೆ ಇದೆ. ತಳಮಟ್ಟದಲ್ಲಿ ಅವರ ಕಾರ್ಯ, ಅವರ ಸಂಘಟನಾ ಶಕ್ತಿ ನೋಡಿದ್ದಾರೆ. ಹೀಗಾಗಿ ಸಂತೋಷ್ ಮೇಲೆ ಯಾರೇ ಆರೋಪಗಳನ್ನ ಮಾಡಿದ್ರು, ಬಿಜೆಪಿಯ ಯಾವುದೇ ಬಣ ಏನೇ ಹೇಳಿದ್ರು ಕೂಡ ಸಂತೋಷ್ ಮೇಲೆ, ಇವ್ರ ಮೇಲೆ ನಿಷ್ಠೆಯ ಮತ್ತು ಅವ್ರ ಮೇಲೆ ನಂಬಿಕೆ ಇದೆ. ಸದ್ಯ ನರೇಂದ್ರ ಮೋದಿ ಅವರ 3.0 ಅಲೆಯಲ್ಲಿ ಮುಂದಿನ ಬಿಜೆಪಿಯ ರಾಷ್ಟ್ರಾಧ್ಯಕ್ಷರ ಯಾರು ಆಗ್ತಾರೆ ಎನ್ನುವಂತ ಪ್ರಶ್ನೆಯಲ್ಲಿ ಕರ್ನಾಟಕದ ಏಕೈಕ ವ್ಯಕ್ತಿಯ ಹೆಸರೇ BL Santhosh ಅವರ ಹೆಸರು. ಈಗ ಅವರ ಯಾವ ಪ್ಲಸ್ ಯಾವ ಮೈನಸ್, ಯಾವ ರೀತಿಯಾಗಿ ಅವರು ರಾಷ್ಟ್ರಾಧ್ಯಕ್ಷ ಆಗಬಹುದು, ಸಾಧ್ಯತೆಗಳೇನಂತ ನೋಡಿದಾಗ ಒಂದಿಷ್ಟು ಅವ್ರ ಮೇಲೆ ಆರೋಪಗಳು ಕೂಡ ಇದೆ. 2023ರಲ್ಲಿ BJP ಸೋಲಿಗೆ ಅವ್ರ ಮೇಲೆ ನೇರ ನೇರ ಆರೋಪಗಳಿದೆ. ಟಿಕೆಟ್ ನೀಡುವಂತ ವಿಚಾರದಲ್ಲಿರ್ಬೋದು, ಅಭ್ಯರ್ಥಿಗಳ ಆಯ್ಕೆಗೆ ಸಂಬಂಧಪಟ್ಟಂತಿರ್ಬೋದು, ಇವೆಲ್ಲವನ್ನ ಮೀರಿ ನರೇಂದ್ರ ಮೋದಿಗೂ ಮತ್ತು ಅಮಿತ್ ಶಾ ಅವರಿಗೆ ಇವ್ರ ಮೇಲೆ ಒಂದಿಷ್ಟು ಒಲವಿದೆ. ಹೈಕಮಾಂಡ್ ಲೆವೆಲ್ ಅಲ್ಲೂ ಕೂಡ BL Santhosh ಅವರ ಹೆಸರು ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಮುಂದಿನ ರಾಷ್ಟ್ರಾಧ್ಯಕ್ಷ ಇವ್ರು ಆಗ್ತಾರಾ, BL Santhosh ಅವರಿಗೆ ಮಣೆ ಹಾಕ್ತಾರ ಎನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರಾಧ್ಯಕ್ಷರು ಆದ್ರೆ ಇವರ ನಡವಳಿಕೆ ಹೇಗಿರುತ್ತೆ, ಯಾವ ರೀತಿಯಾಗಿ ಕಾರ್ಯರೂಪಕ್ಕೆ ತರ್ತಾರೆ, RSS ನ ಕೆಲವೊಂದು ಸಿದ್ಧಾಂತಗಳಿರ್ಬೋದು, ಬಿಜೆಪಿಗೆ ಅದನ್ನ ತಲುಪಿಸುವಂತ ವಿಚಾರ ಇರ್ಬೋದು, ಅದನ್ನ ಇಂಪ್ಲಿಮೆಂಟ್ ಆಗುವವರೆಗೂ ಯಾವ ರೀತಿ ಅವ್ರು ಕೆಲಸ ಮಾಡ್ತಾರೆ, ಇನ್ನು ಕರ್ನಾಟಕದಿರುವಂಥದ್ದು, ಇನ್ನು ದಕ್ಷಿಣ ಭಾರತದಲ್ಲಿ ಕೂಡ ಬಿಜೆಪಿಯ ಮತ್ತೊಂದಿಷ್ಟು ಅಲೆ ಎಬ್ಬಿಸ್ಲಿಕ್ಕೆ ಯಾವ ರೀತಿಯಾಗಿ ಕೆಲಸ ಮಾಡ್ತಾರೆ. ಯಾಕಂದ್ರೆ BL Santhosh ಅವರು ಸಂಘಟನವಾಗಿ ಕಾರ್ಯಕರ್ತರ ನಾಯಕನಾಗಿ ಬಹಳಷ್ಟು RSS ನಿಂದ ಹಿಂದುತ್ವ ಸಿದ್ಧಾಂತವನ್ನ ಬಹಳಷ್ಟು ನಿಖರವಾಗಿ ನಿಷ್ಠೆಯಿಂದ ಪರಿಪಾಲಿಸ್ತಾ ಬಂದವರು. ಹಾಗಾದ್ರೆ ಮುಂದೆ ಇವರು ಬಿಜೆಪಿಯ ರಾಷ್ಟ್ರಾಧ್ಯಕ್ಷರಾದ್ರೆ ಇವರ ನಡೆ ಯಾವ ರೀತಿಯಾಗಿ ಇರುತ್ತೆ, ಆಗ್ತಾರಾ, ಇವೆಲ್ಲವನ್ನ ಕಾದು ನೋಡಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.